ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೇಡಮ್ ಬೇಕಾ? ಚೆನ್ನಾಗ್ ಕಲಿಸ್ತಾರಂತ ನಿಮ್ಗೆಲ್ಲ? ಕಲ್ಸಲ್ಲ.
Ballari ಜಿಲ್ಲೆ Kampli ತಾಲೂಕು ಯಲೂರು ಗ್ರಾಮದಲ್ಲಿ ಸರ್ಕಾರ ಶಾಲೆಯಲ್ಲಿ ವಿದ್ಯಾವತಿ ಎಂಬ ಶಿಕ್ಷಕರು ಸರಿಯಾದ ಟೈಮಿನಲ್ಲಿ ಶಾಲೆಗೆ ಹೋಗದೆ ಸರಿಯಾದ ಪಾಠ ಮಾಡದ ಮಕ್ಕಳಿಗೆ ಇವತ್ತು ಮಕ್ಕಳು ವಿದ್ಯಾವಂತರಾಗೋದು ಶಿಕ್ಷಕರಿಂದ. ಆದ ಕಾರಣಕ್ಕೆ ಮಕ್ಕಳಿಗೆ ಒಂದು ಉನ್ನತದ ಶಿಕ್ಷಣ ಕೊಡಬೇಕಾದ್ರೆ ಮತ್ತು ಶಿಕ್ಷಕರು ಫಸ್ಟ್ ಇರಬೇಕು ಶಾಲೆಯಲ್ಲಿ. ಇವತ್ತು ಶಿಕ್ಷಕರು ಲೇಟಾಗಿ ತಡವಾಗಿ ಹೋಗೋದು, ಪಾಠ ಸರಿ ಮಾಡದೆ ಹುಡುಗರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಿಗೆ ಇವತ್ತು ಶಿಕ್ಷಕರು ಇವ್ರೇನಿರ್ತಾರಲ್ಲ, ಆದ ಹೊರಗುತ್ತಿಗೆ ಒಳಗುತ್ತಿಗೆ ಅವ್ರು ಬರ್ತಿರ್ತಾರಲ್ಲ, ಅವರು ಕಮ್ಮಿ. ನೇಮಕ ಆದ ಶಿಕ್ಷಕರು ಸ್ವಲ್ಪ ಅವರು ಕಮ್ಮಿ. ಆದ ಕಾರಣಕ್ಕೆ ಶಿಕ್ಷಣ ಕೊಡುವ ಶಿಕ್ಷಕರಿಗೆ ಉತ್ತಮದ ಒಂದು ಶಿಕ್ಷಣ ವ್ಯವಸ್ಥೆ ಒದಗಿಸ್ಕೊಡ್ಬೇಕು. ಇವತ್ತು ಶಾಲೆಯಲ್ಲಿ ನಾವು ಲೇಟಾಗಿ ಹೋಗೋದು, ಕೇರ್ಲೆಸ್ ಮಾಡೋದು, ನಮ್ಮನ್ನ ಯಾರು ಕೇಳೋದು. ಇವರು ವಿದ್ಯಾವತಿ ಇವರು ಇವ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಆಫೀಸಿಗೆ ಒಂದು ಮನವಿ ಪತ್ರ. ಭಾಳ ದಿವಸದಿಂದ ವಿದ್ಯಾವಂತರು ಕೂಡ ಭಾಳ ದಿವಸ ಭಾಳ ಸಮಯದಲ್ಲಿ ಸಸ್ಪೆಂಡ್ ಆಗ್ಯಾರ. ಅವರು ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡು ಹೇಳಿದೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ನಾವು ಸೂಕ್ತವಾಗಿ ಕ್ರಮ ತಗೊಂತೀವಿ ಅಂತ ನಾವು ಮನವಿ ಮಾಡ್ತೀವಿ. ಭೀಮಾರಿ ಅಧ್ಯಕ್ಷರು ಎಲ್ಲ ಜೈ ಭೀಮ್.
ನಿಮ್ ವಿದ್ಯಾವತಿ ಮೇಡಮ್ ಎಷ್ಟು ಗಂಟೆ ಬರ್ತಾರೆ? ಬಂದು ಏನ್ ಮಾಡ್ತಾರೆ ದಿನ ಶಾಲೆಯಲ್ಲಿ? ದಿನ ಪಾಠ ಮಾಡ್ತಾರ? ಅದೇ ಮತ್ತೆ ಪಾಠ ಮಾಡಲಿಲ್ಲ ಮತ್ತೆ ನೀವೇನ್ ಕೇಳ್ತೀರ? ಮತ್ತೆ ವಿದ್ಯಾಭ್ಯಾಸ ಪಾಠ ಮಾಡಲ್ಲ ಅಮ್ಮ. ಮತ್ತೆ ನಿಮ್ಮ ಅಪ್ಪ ಅಮ್ಮ ಏನ್ ಕೇಳ್ತೀರಂತ ಶಾಲೆ ಒಳಗ ಏನಾದ್ರು ಬಂದು ಕೇಳಿದ್ರೆ ಏನ್ ಹೇಳ್ತೀರಾ? ವಿಶ್ವ ಮೇಡಮ್ ಅವ್ರು ಮಾಡ್ತಾರ ಅಲ್ಲ. ವಿದ್ಯಾವತಿ ಮೇಡಮ್ ಅನ್ನ ನಿಮ್ಮ ನಿಮ್ಮ ಅಪ್ಪ ಅಮ್ಮ ಬಂದು ನಿಮ್ಮ ನೀವೇನ್ ಶಾಲೆಯಲ್ಲಿ ಕಲ್ತೀರಂತ ನಿಮ್ಮ ಮನೇಲಿ ಹೊಡಿಯಲ್ಲ ನಿಮ್ಮ ಅಪ್ಪ ಅಮ್ಮ? ಮತ್ತೆ ಏನ್ ಕಲಿಸ್ತಾರೆ ನೀವು ವಿದ್ಯಾವತಿ ಮೇಡಮ್? ಏನ್ ಶಾಲೆಗೆ ಬಂದು ಏನೇನ್ ಮಾಡ್ತಾಳೆ ಅಮ್ಮ?
ಮಧ್ಯಾಹ್ನ ಊಟ ಮಾಡಿ ಬಟ್ಟೆ ಬಟ್ಟೆ ಸರ್ ಹಾಸ್ಕೊಂಡ್ ಮಲ್ಕೊಂತಾಳೆ.
ಹಾಸ್ಕೊಂಡ್ ಮಲ್ಕೊಂಡ್ಬಿಡ್ತಾರ. ನಿಮ್ ಹೆಸರು ಏನ್ರಿಲ್ಲ? ಎಷ್ಟನೇ ಕ್ಲಾಸ್ ವಿದ್ಯಾರ್ಥಿಗಳೆಲ್ಲ ನೀವು?
ಈ ಇಲ್ಲಿ ಬರ್ತಾರ ವಿದ್ಯಾ ಮಿಸ್, ಆ ಮಿಸ್ ಏನು ಮಾಡಲ್ಲ ಪಾಠ ಗೀಟ. ಸುಮ್ಮನೆ ನಾವು ಸಿಟಿಯಿಂದ ಬಂದ್ವಿ, ಕಂಪ್ನಿಯವರು ಈ ಶಾಲೆ ಬೇಯಿಸಿಲ್ಲ, ನಾವು ಸುಮ್ಮನೆ ಬಂದೀವಿ ಅಂತಾರ ಸರ್.
ಕಡೆ
ಏನು ಮಾಡಲ್ಲ ಸರ್, ಪಾಠ ಮಾಡಲ್ಲ, ಏನು ಮಾಡಲ್ಲ. ಹನ್ನೊಂದುವರೆಗೆ ಬರ್ತಾರೆ ಸರ್. ಇಲ್ಲೇ ಕಂಪ್ನಿ ಇಟ್ಕೊಂಡು ಹನ್ನೆರಡುವರೆಗೆ ಬರ್ತಾರೆ ಸರ್. ಮತ್ತೆ ಹೋಗೋದು ಮೂರುವರೆಗೆ ಹೋಗ್ಬಿಡ್ತಾರ ಸರ್. ಮೂರು ಗಂಟೆ ಆಗಿಲ್ಲ ಅವಾಗಲೇ ಹೋಗ್ಬಿಡ್ತಾರೆ.
ಶಾಲೆ ಏನೇನ್ ಮಾಡ್ತಾಳೆ ಅಮ್ಮ ಇಲ್ಲಿ?
ಏನು ಮಾಡಲ್ಲ ಸರ್, ಬರ್ತಾಳ ಕುಂದಿರ್ತಾಳ, ನಲ್ಲಿ ಕಲ್ತಿರ್ತಾರ, ಅದು ಬರೀದಿ ಇದು ಬರೀದಿ ಅಂತಾರ, ಊಟ ಮಾಡ್ತಾರ, ಹೋಗ್ತಾರ.
ಮಧ್ಯಾಹ್ನ
ಮಕ್ಕಂತಾರ.
ಅಯ್ಯಮ್ಮ ಏನಾದ್ರು ನಿಮ್ಗೆ ಹೊರಗಡೆ ಕೆಲ್ಸಕ್ಕೆ ಏನಾದ್ರು ಅಂಗಡಿಗೆ ಹೋಗಿ ಬನ್ನಿ, ಇಲ್ಲಿ ಬನ್ನಿ ಏನೋ ಅಂತಳ? ಏನೇನ್ ತರ್ತಾ ಇರೋದು ಅಯ್ಯಮ್ಮ ನಿಮ್ಗೆ?
ಜಂಡು ಬಾಮ.
ಮತ್ತೆ ನಿ- ನಿಮ್ಗೆ ಆ ಶಿಕ್ಷಕಿ ಬೇಡವಾ? ನಿಮ್ಗೆ ಯಾರು ಒಳ್ಳೆ, ನಮ್ಗೆ ಹೇಳಿ, ಒಳ್ಳೆ ಶಿಕ್ಷಕ ಬೇಕಾ ನಿಮ್ಗೆ? ಮತ್ತೆ
ಇಲ್ಲಿ ನೀವು ಶಿಕ್ಷಕಿನ ಕೊಡಿ ಬೇಸಲ್ಲ, ಇಲ್ಲಿ ನಾವು ಏನು ಕಲಿಯಲ್ಲ ನೋಡಿ.
ಯಾಕೆ ನಮ್ಗೆ ವಿದ್ಯಾವತಿ
ನಮಗೆ ವಿದ್ಯಾವತಿ ಶಿಕ್ಷಕಿ ಬೇಡ, ಬೇರೆ ಶಿಕ್ಷಕಿನ ಕಳಿಸಿ. ಆ ಶಿಕ್ಷ
ದಿನ ಎಷ್ಟು ಗಂಟೆಗೆ ಬರ್ತಾರೆ ಅವರು? ನೀವೆಲ್ಲ ಎಷ್ಟನೇ ಕ್ಲಾಸ್ ಹುಡುಗರು? ನಿಮ್ಗೆ ನಿಮ್ ಕ್ಲಾಸ್ ಟೀಚರ್ ಅವರು ವಿದ್ಯಾವತಿ ಮೇಡಮ್ ನಿಮ್ ಕ್ಲಾಸ್ ಟೀಚರ? ಏನ್ ದಿನ ಏನ್ ಪಾಠ ಮಾಡ್ತಾಳೆ ಅಮ್ಮ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.